VCN ಟಿವಿಗೆ ಸ್ವಾಗತ.
ಹಿರಿಯರಾದಂಥ ತಿಮ್ಮನಗೌಡರು, ನಮ್ಮ ಮಂಡಲ ಅಧ್ಯಕ್ಷರಾದಂಥ ಮಂಜಣ್ಣರು, ಎಲ್ಲ ಮಾಧ್ಯಮದ ಮಿತ್ರರು, ಭಾಳಷ್ಟು ನಾವು ಹೇಳಿದಂಥ ಮೊನ್ನೆ ಪತ್ರಿಕೆ ಘೋಷಣೆ ಮಾಡಿದ ಮ್ಯಾಗ ಆದಂಥ ಚಟುವಟಿಕೆ, ಆದಂಥ ಬೆಳವಣಿಗೆ ಈ ಭಾಗದ ರಾಯಚೂರು, ಕೊಪ್ಪಳ, ಬಳ್ಳಾರಿ, ವಿಜಯನಗರ ನಾಲ್ಕು ಜಿಲ್ಲೆದ ಭವಿಷ್ಯ, ನಾಲ್ಕು ಜಿಲ್ಲೆದ ಭವಿಷ್ಯ ಇವತ್ತು ಭಾಳಷ್ಟು ನಾವೆಲ್ಲರೂ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಕೂಡ ಭಾಳ 78 TMC ನೀರಿದ್ದಾಗ ಕೂಡ ಕೊಟ್ಟಂಥ ದಿನಗಳು ಹುಡುಗ ನಾವು ಕೊಟ್ಟಿವಿ ನೀರು. ಆದ್ರೆ ಇವತ್ತಿರೋಂಥ ಸರ್ಕಾರ, ಇವತ್ತಿರೋಂಥ ಮಂತ್ರಿಗಳು ಬೇಜವಾಬ್ದಾರಿ ಹೇಳಿಕೆ. ಇವತ್ತು ಒಂದು ಇಂಜಿನಿಯರ್ ಸಲಹೆ ಕೊಟ್ಟರು ಕೂಡ ಅದನ್ನು ಮೀರಿ ಏನೇ ಒಂದು ನಮ್ಮ ಕಾಲದಾಗ ಇತ್ತು ಒಂದು ಕಡೆ ಭಾಳಷ್ಟು ಈಗೋ ಬಂದಾಗ ನಿಜಾಮ್ರು ಒಂದು ಮಾತು ಹೇಳ್ತಿದ್ರಂತೆ, ಹೈದ್ರಾಬಾದ್ ನಿಜಾಮರು, ನಾವು ಹೇಳಿದ್ದೆ ನಡಿಬೇಕೆಂಬುದು ಒಂದು ಕಲ್ಪನೆ ನಿಜಾಮ್ರಿಗಿದ್ದಂಥ ಭಾವನೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿ ಶಿವರಾಜ್ ತಂಗಡಿ ಸಾಹೇಬರಿಗೆ ಐತೆ ಅಂತ ಕೂಡ ನಾವು ಭಾವಿಸ್ಬೇಕಾಗ್ತದೆ. ಇವತ್ತು ಅಧಿಕಾರಿಗಳು ಸಲಹೆ ಕೊಟ್ಟರೆ, ಮೇಲಿರೋಂಥ ಮಂತ್ರಿಗಳು ಸಲಹೆ ಕೊಟ್ಟರು ಕೂಡ, ಅದಕ್ಕೆ ಸಂಬಂಧಪಟ್ಟಂಥ ಇಂಜಿನಿಯರ್ ಸಲಹೆ ಕೊಟ್ಟರು ಕೂಡ ಇಲ್ಲ ಒಂದೇ ಬೆಳೆ ನೀರು ಹೇಳಂತ ಹೇಳಿ, ಒಂದೇ ಬೆಳೆ ನೀರಂತ ಹೇಳಂತ ಕೆಲಸ ಇವತ್ತು ಮಂತ್ರಿಗಳು ಮಾಡ್ತಾಯಿದ್ದಾರೆ. ನಾವೆಲ್ಲರೂ ಇವತ್ತು ಬೆಂಗಳೂರಿಗೆ ಹೋಗಿ ನಾವು ನಮ್ಮ ನಾಡಗೌಡರು, ಹಂಪನಗೌಡರು, ಹಿರಿಯರು ಎಲ್ಲರೂ ಭಾಳಷ್ಟು ಈ ಭಾಗದ ವಿರೂಪಾಕ್ಷಪ್ಪ ಅವರು, ಇನ್ನು ಹಲವಾರು ನಾಯಕರು ನಮ್ಮ ಭಾಗ ರಾಯಚೂರು, ಕೊಪ್ಪಳ, ಬಳ್ಳಾರಿ, ವಿಜಯನಗರ ನಾಲ್ಕು ಜಿಲ್ಲೆಯ ನಾಯಕರು ಹೋಗಿ ಇವತ್ತೇನೋ 5ನೇ ತಾರೀಕು ISS meeting ಐತಂತ ಬೆಂಗಳೂರು ಅಂತ ಹೋದ ಸಂದರ್ಭದಲ್ಲಿ ಭಾಳಷ್ಟು ರೈತ ಮುಖಂಡರು ಈ ಭಾಗದಿಂದ ಬಂದಿದ್ರು. ನಾವು ಹೋಗಿದ್ವಿ. ಏನೋ ಅನಿವಾರ್ಯ ಕಾರಣದ ಒಬ್ಬ ಶಾಸಕರು ಎಕ್ವಡಾದರು, ಆ ಕಾರಣದ ಕೂಡ ಅವ್ರು ಮುಂದಾಕಿದ್ರು. ಆದ್ರೆ ಮುಂದಾಕಲ್ಲ ಇಲ್ಲ ಅಂತಿಲ್ಲ, ಅನಿವಾರ್ಯ ಎಲ್ಲರಿಗೂ ಇದ್ದಿದ್ದೆ. ಆದ್ರೆ ಇಂಥ ಸಂದರ್ಭದಲ್ಲಿ ಕೂಡ ಇವತ್ತು ಜನ ನೀರು ಬೇಕು, ಬೆಳೆ ಬೆಳಿಬೇಕು, ಎರಡು ಬೆಳೆ ಬೆಳೆಸಬೇಕು ಅಂತ ಸಂಕಲ್ಪ ಮಾಡ್ಕೊಂಡು ಇವತ್ತು ರೈತ ಪ್ರತಿಯೊಂದು ತಾಲೂಕಿನಲ್ಲಿ ಪ್ರತಿಯೊಂದು ಹೋಬಳಿ ಮಟ್ಟ ಇವತ್ತು ಹೋರಾಟ ಮಾಡೋಂಥ ಗುರಿ ಇದ್ದರೂ ಕೂಡ ಇವತ್ತಿರೋಂಥ ಮಂತ್ರಿಗಳು, ಸಲಹೆ ಸಮಿತಿ ಅಧ್ಯಕ್ಷರು ಆರಾಮಾಗಿ ಇವತ್ತು ಹೊರದೇಶಕ್ಕೆ ಇವತ್ತು ಟೂರ್ ಹೋಗುವಂಥ ಕೆಲಸ ಮಾಡ್ತಿದ್ದಾರೆ. ಯಾಕೆ ಮಾಡ್ತಿದ್ರೆ? ಈ ಜನರ ಜವಾಬ್ದಾರಿ ಇಲ್ಲನ, ಈ ಜನರ ಭಾವನೆ, ಈ ಜನರ ಅರ್ಥ ಮಾಡ್ತಿಲ್ಲನ, ಈ ಜನರ ಕಷ್ಟ ಆತಗ ಅವರಿಗೆ ಅರ್ಥ ಆಗ್ತೈತಿಲ್ಲ ಅಂತ ಕೂಡ ನಾನು ಹೇಳ್ಬೇಕಾಗ್ತೈತಿ. ಯಾಕಂದರೆ ಇಷ್ಟು ಬೇಜವಾಬ್ದಾರಿಯಿಂದ ಇವತ್ತು ಹೊರಗಡೆಗೆ ಟೂರ್ ಹೋಗಿ ಇವತ್ತು ಏನಾರು ಇವತ್ತು ನೀರು ಬಿಡ್ತು ಅಂತ ಹೇಳಿದ್ರೆ ಜನ ರೈತ ಸಸಿ ಮಾಡೋಕ್ಕೇನು ಕಾಸು, ಈ ಬೆಳೆ ಯಾವ ದಿನದ ಬರಬೇಕೆಂಬುದು, ಯಾವ ತಳಿ ಹಾಕಬೇಕು, ಯಾವ ಸಸಿ ಹಾಕ್ಬೇಕೆಂಬುದು ರೈತ ಒಂದು ಗುರಿ ಇಟ್ಕೊಂಡು ಸಸಿ ಹಾಕಂತ ಕೆಲಸ ಮಾಡ್ತಾರೆ. ಸರಿಯಾದ ಉತ್ತರ ಸರ್ಕಾರ ಕೊಡ್ತಿಲ್ಲ, ಸರಿಯಾದ ಉತ್ತರ ಮಂತ್ರಿ ಕೊಟ್ಟಿಲ್ಲ. ಅವತ್ತು ಒಬ್ಬ ಮಂತ್ರಿ ಏನಂತ ಹೇಳಿದ್ರೆ ಇವತ್ತು ಮಂತ್ರಿ ಇಲ್ಲ ಅಂತಾರೆ, ಇನ್ನೊಬ್ಬ ಶಾಸಕರು ಇವತ್ತು ಪಾಪ ನಾವು ಗಣೇಶರು ನೀರು ಕೊಡಕ್ಕಂತಾರೆ, ಇಲ್ಲಿರೋಂಥ MLC ಅವರು ಇಲ್ಲ ನೋಡೋಣ ನಾವು ಮಂತ್ರಿ ಜೊತೆಗೆ ಮಾತಾಡ್ತೀವಿ ನೀರು ಕೊಡ್ತಂತ ಒಬ್ಬ ಮಂತ್ರಿ MLC ಹೇಳ್ತಾರೆ, ಒಬ್ಬ ಶಾಸಕರು ನೀರು ಬಿಡ್ಬೇಕಂತಾರ, ಒಬ್ಬ ಶಾಸಕರು ವಿರೋಧ ಪಕ್ಷ ಅಂದ್ರೆ ಎಲ್ಲಿ ಕರ್ತಾರೆ ಅಲ್ಲಿ ಹೋಗ್ತೀವಿ ನಾವು, ಅವ್ರು ಹೇಳಿದ್ರೆ ನಾವು ನೀರು ಬಿಡಿಸ್ತೀವಿ ಅಂತ ಒಬ್ಬ ಶಾಸಕರು ಹೇಳ್ತಿದ್ದಾರೆ. ಇವತ್ತು ಒಬ್ಬ ಮಂತ್ರಿಗಳು ನಾವು ನೀರು ಬಿಡಲ್ಲ ಅಂತ ಹೇಳ್ತಾರೆ. ಇಂಥ ಗೊಂದಲ ಇವತ್ತು ಸರ್ಕಾರ ಮಾಡೋದ್ರಿಂದ ಸರ್ಕಾರಕ್ಕೆ ನಾನು ಭಾಳಷ್ಟು ಗಮನ ಸೆಳೆಯಂತ ಕೆಲಸ ಮಾಡ್ತೀನಿ. ಇವತ್ತೇನಾದರೂ ಒಂದು ಬೆಳೆ ತುಂಗಭದ್ರ ಹಚ್ಚಿಲ್ಲ ಅಂದರೆ ಕನಿಷ್ಠ 20 ಲಕ್ಷ ಎಕರೆ ಇವತ್ತು ನಾಟಿ ಮಾಡೋದು ನಿಂದಿರ್ತೈತೆ. 20 ಲಕ್ಷ ಎಕರೆ ಇವತ್ತು ಎಡದಂಡಿ, ಬಲದಂಡಿ, ರಾಯ, ಬಸವ ಎಲ್ಲದು 20 ಲಕ್ಷ ಏನು ಹಚ್ಚೋದು ಇವತ್ತು ನಿಂತದ್ದು. ಬ್ಯಾಸಿಗೆ ಬೆಳೆ ಒಂದು ಬೆಳೆ ಅಂದರೆ ಕನಿಷ್ಠ 15,000 ಕೋಟಿ ಟರ್ನ್ ಓವರ್ನ ಈ ಭಾಗದಲ್ಲಿ ನಿಂತ್ಕೊಂಡು ಹೋಗ್ತೈತೆ. ರಾಯಚೂರು, ಕೊಪ್ಪಳ, ಬಳ್ಳಾರಿ, ವಿಜಯನಗರ 4 ಜಿಲ್ಲೆದ ಬಹುಶಃ ಇವತ್ತು 15,000 ಕೋಟಿ ಟರ್ನ್ ಓವರ್ ಅಂದ್ರೆ ಯಾರು ಒಬ್ರು ಕುಟುಂಬದ್ದಲ್ಲ, ಒಬ್ರು ಮನೆತನ ದುಡ್ಡಲ್ಲ, ಪ್ರತಿ ಒಬ್ಬರು ಇವತ್ತು ಪಂಚರ್ ಹಾಕಲ್ಲ ಹಿಡಿದು ಇವತ್ತು ಫ್ಯಾಕ್ಟ್ರಿ ನಡೆಸಲ್ವರೆಗಿನ ಕೈಯಲ್ಲಿ ಮಾಡೋಂಥ ಕೆಲಸ, ನಿಂದ್ರಂಥ ಕೆಲಸ ತುಂಗಭದ್ರಲ್ಲಿ ಆಗ್ತೈತೆ. ಭಾಳಷ್ಟು ಸರ್ಕಾರಕ್ಕೆ ನಾನು ವಿನಂತಿ ಮಾಡ್ತೀನಿ, ನಾನು ನೀರು ಕೊಡಬೇಕು. ಇವತ್ತೇ ನೀವು 8 ತಿಂಗಳು ಟೈಮ್ ತಗೊಂಡ್ರಲ್ಲ, ಅದನ್ನ 4 ತಿಂಗಳು ಟೈಮ್ ತಗೋರಿ. ಇವತ್ತು ನಮ್ಮ ಭಾಗದ ಇವತ್ತು ನಾವೆಲ್ಲರೂ ಅಂಕಿ ಸಂಖ್ಯೆ ಇವತ್ತು ನೀರಾವರಿ ಮಂತ್ರಿಗೆ ಹೇಳಿವಿ. ನಾವು ಇವತ್ತು ಬರೀ 80 TMC ಇದಾವೆ ನೀರು ಕೊಡಂತ ನಾವು ಕೇಳಿಲ್ಲ ಸರ್. ತುಂಗಭದ್ರಲ್ಲಿ 80 ಇರೋಂಥ TMC Andhra ಕೊಟ್ಟಿಷ್ಟು TMC, ಇಲ್ಲಿ ಕುಡಿಯೋ ನೀರಿನ ಇಷ್ಟು TMC, ಇವತ್ತು ಫ್ಯಾಕ್ಟ್ರಿ ಇಷ್ಟು TMC, ಇವತ್ತು ನಮ್ಮ ಎಡದಂಡಿ ಕಾಲುವೆಗೆ 80ರಲ್ಲಿ 32 TMC ನಮ್ಮ ಎಡದಂಡಿ ಕಾಲುವೆಗೆ ನೀರು ಉಳಿತಿದ್ದೇವ. ಒಂದು TMC 3 ದಿನ ಬಂದರೆ 96 ದಿನ 32 TMC ಎಡದಂಡಿ ಕಾಲುವೆಗೆ ನೀರು ಕೊಡ್ಬೋದು. ಅಷ್ಟು ನೀರಿನ ಸವಲತ್ತು ಇವತ್ತು ಡ್ಯಾಮ್ನಲ್ಲಿ ಐತಿ. ಆ ರೈಟ್ಸ್ ನೀವು ಶೆಟ್ರ್ ಕುಂಡಿಸ್ಬೇಕಂತ ಹೇಳಿದ್ರಿ. ಶೆಟ್ರ್ ಕುಂಡಿಸ್ಬೇಕಾದ್ರೆ ಮೇಲೆಲ್ಲ ಕಟಿಂಗ್ ಮಾಡಿಸ್ರಿ. ನಾವು ನೀವು ಏಪ್ರಿಲ್ ಕೆಲಸ ಮಾಡೋದು ಮಾರ್ಚ್ 10ಕ್ಕೆ ಕೆಲಸ ಮಾಡಿ ಕೆಲಸ ಫಾಸ್ಟಾಗಿ ಶುರು ಮಾಡ್ರಿ, ನಾವು ನಿಮಗೆ ಸಾಥ್ ಕೊಡ್ತೀವಿ. ಇದರಲ್ಲಿ ನಿಮ್ಮ ವಿರೋಧಗಳು ನಾವಲ್ಲ, ಜನಕ್ಕೆ ನೀರು ಕೊಡುವಂಥ ನೀರಾವರಿ ಮಂತ್ರಿ ಕೂಡ ಅನೌನ್ಸ್ ಮಾಡಿದ್ದಾರೆ. ಅವ್ರು ಕೂಡ ನೋಡೋಣ, ಮಾತಾಡೋಣ ಮಾತಾಡೋಣ, ನೋಡೋಣ, ನಮ್ಮ ಕಲ್ಪನೆ ನೀರು ಬಿಡ್ತಂತ ಭರವಸೆ ಕೊಡಲಿಲ್ಲ. ಭಾಳಷ್ಟು ಇಲ್ಲಿರೋಂಥ ಮಂತ್ರಿ ಇವತ್ತೇನು ಟೂರ್ ಹೋಗ್ತಾನಲ್ಲ, ಇವತ್ತು ಜನರು ಮತದಾರರು ಇವತ್ತು ತಮ್ಮನ್ನ ಆಯ್ಕೆ ಮಾಡಿದ್ರು. ಇವತ್ತಿರೋಂಥ ಆಶೆ ಕಿರಣ ಮುಂದೆ ಏನಾದ್ರು ನಿಮಗೆ ಸವಲತ್ತು ಆಗ್ಬೋದು. ಇಂಥ ಮಂತ್ರಿಗಳು ಈ ಕ್ಷೇತ್ರಕ್ಕೆ ಬೇಕಾ, ಈ ಜಿಲ್ಲೆಗೆ ಬೇಕಾ, ಒಂದು ಅರ್ಥ ಆಗ್ತಿಲ್ಲ. ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಇಲ್ಲಿರೋಂಥ ಮಂತ್ರಿಗೆ ಒತ್ತಾಯ ಮಾಡ್ತೀನಿ, ನಮ್ಗೆ ಎರಡು ಬೆಳೆ ನೀರು ಕೊಡಬೇಕು. ಕೊಟ್ಟಿಲ್ಲ ಅಂದರೆ 10ನೇ ತಾರೀಕು ಮತ್ತೆ ಮುನ್ನ 10ನೇ ತಾರೀಕು ICS meeting ಅಂತ ಹೇಳ್ಯಾರ. 10ನೇ ತಾರೀಕು ICS ಮೀಟಿಂಗ್ನಲ್ಲಿ ನೀರು ಬಿಡಲ್ಲ ಅಂದರೆ ನಮ್ಮ ರೈತರು, ನಾವು ಈ ಭಾಗದ ಹಿರಿಯರು, ಕಿರಿಯರು, ಯುವಕರು, ಪ್ರತಿಯೊಬ್ಬ ರೈತರ ಕಲ್ತು ಹೋರಾಟ ಮಾಡೋಂಥ ಕೆಲಸ ನಾವೆಲ್ಲರೂ ಮಾಡಬೇಕಾಗ್ತೈತಿ ನೀರು ಬಿಡೋವರೆಗೆ. ಯಾಕಂದ್ರೆ ನೀರಿದ್ದು ಬಿಡಲ್ಲ ಅಂದರೆ ನಮಗೆ ಭಾಳ ನೋವಾಗ್ತೈತಿ. ನೀರು ಇಲ್ಲಂದ್ರೆ ಪರವಾಗಿಲ್ಲ, ನೀರಿದ್ದು ಅಂಕೆ ಸಂಖ್ಯೆ ಕೂಡ ಎಡದಂಡಿ ಕಾಲಕ್ಕೆ ಎಷ್ಟು ಕೋಟ ಬರಬೇತಿ, ಎಡದಂಡಿ ಕಾಲಕ್ಕೆ ಎಷ್ಟು TMC ಬರ್ತಂತ ಕೂಡ ನಾವೆಲ್ಲ ಅಂಕೆ ಸಂಖ್ಯೆ ಪಟ್ಟಿ ನಾವು ನಮ್ಮ ನಾಡಗೌಡರು, ವಿರೂಪಾಕ್ಷಪ್ಪ ಅವರು, ಭಾಳಷ್ಟು ಹಿರಿಯ ನಾಯಕರು ಎಲ್ಲರೂ ನೀರಾವರಿ ಮಂತ್ರಿ ಕೊಟ್ಟಿವಿ. ಅದನ್ನ ತಾವು ಇರೋಂಥ ಜಿಲ್ಲಾ ಉಸ್ತುವಾರಿ ಮಂತ್ರಿ, ಸಲಹೆ ಸಮಿತಿ ಅಧ್ಯಕ್ಷರು ಅದನ್ನ ಗಮನಿಸಿ, ಸೀರಿಯಸ್ ಆಗಿ ಗಮನಿಸಿ ನೀರು ಕೊಡಂತ ಕೆಲಸ ಮಾಡಬೇಕು. ಕೊಟ್ಟಿಲ್ಲ ಅಂದ್ರೆ ಉಗ್ರ ಹೋರಾಟ ಅಂತ ನಾವೆಲ್ಲ ಈ ಭಾಗದ ಜನರು ಇವತ್ತು ಅಲ್ಲಿ ಭಾಳಷ್ಟು ಕಂಪ್ಲಿ, ಬಳ್ಳಾರಿ, ಹಲವಾರು ಇವತ್ತು ತಾಲೂಕಿನಲ್ಲಿ ಹೋರಾಟ ಮಾಡ್ಯಾರ. ನಾವು ಕೂಡ ನಮ್ಮ ತಾಲೂಕಿನೆಲ್ಲ ನಮ್ಮ ಇರೋಂಥ ನಮ್ಮ ಜಿಲ್ಲೆದಾಗ ಸಲಹೆ ಸಮಿತಿ ಅಧ್ಯಕ್ಷರಿದ್ದಾರೆ, ಮಂತ್ರಿ ಇದ್ದಾರೆ. ಇವ್ರು ಇವತ್ತಿಲ್ಲ ನಾಳೆ ಅವ್ರು ಪರಿವರ್ತನೆ ಆಗಿ ನೀರು ಕೊಡೋಂಥ ಕೆಲಸ ಮಾಡ್ತಾರೆ. ನಾವು ಕೂಡ ಒಂದಿಷ್ಟು ಆಸೆ ಇಟ್ಕೊಂಡಿವಿ. ಅದ್ರ ನೀರು ಮತ್ತು ನೀರು ಇಲ್ಲಂದ ಟೈಮ್ನಲ್ಲಿ 10ನೇ ತಾರೀಕಿಗೆ ನೀರು ಕೊಡಲ್ಲ ಅಂತ ಹೇಳಿ ಸುದ್ದಿ ಬಂದರೆ ಮುಂದಿನ ದಿನದಲ್ಲಿ ಹೋರಾಟ ಮಾಡೋಂಥ ಕೆಲಸ ನಾವು ನಮ್ಮ ಮುಖಂಡರು ಮಾಡ್ತೀವಿ. ನೀರು ಕೊಡಬೇಕಂತ ಈ ಸರ್ಕಾರ, ರಾಜ್ಯದ ಮುಖ್ಯಮಂತ್ರಿ ಕೂಡ, ನೀರಾವರಿ ಮಂತ್ರಿ ಕೂಡ ನಮ್ಮ ರೈತರ ಪರವಾಗಿ ಅವರು ಇಲ್ಲಿನಂತ ಮಾಡ್ತೀನಿ. ನೀರು ಕೊಟ್ಟರೆ ನಮ್ಗೆ ಎರಡು ಬೆಳೆ ಅವಕಾಶ ಸಿಗ್ತೈತಿ. ಈ ಭಾಗದ ಜನ ಗುಳೆ ಹೋಗೋದು ತಪ್ಪತೈತೆ ಅಂತ ಹೇಳ್ಬೇಕಾಗ್ತೈತೆ. ಶೆಟ್ರು ಕುಂದ್ರಸಕ್ಕಾದ್ರೆ ಒಂದು ಟೈಮ್ ಐತಿ. ನಾವು ಟೈಮ್ ಏನು ಹೆಚ್ಚಿಗೆ ಟೈಮ್ ಬಿಟ್ಟೇನು 1 ತಿಂಗಳಾಗ 15 ದಿನ ಕುಂದ್ರಸಂತ ಹೇಳಂಗಿಲ್ಲ. ಇಂಜಿನಿಯರ್ ಒಂದು ಪ್ಲಾನ್ ಐತಿ. ಯಾವುದೇ ಒಂದು ಡ್ಯಾಮ್ ಕಟ್ಟಬೇಕಂದ್ರೆ ನಾವು ಹೋಗಿ ನೀವು ಹೋಗಿ ಕೊಲ್ಲಿಟ್ಟಿಲ್ಲ. ಇಂಜಿನಿಯರ್ ಒಂದು ಪ್ಲಾನ್ ಐತಿ. ಆ ಇಂಜಿನಿಯರ್ ಪ್ಲಾನ್ ಪ್ರಕಾರ ಕೆಲಸ ಮಾಡ್ಬೇಕಂತ ಎಷ್ಟು ಟೈಮ್ ತಗೋಬಾರ್ದು. ಎಷ್ಟು ಟೈಮ್ ಹೋದ ಸಲ 3 ತಿಂಗಳು 90 ದಿನ ಕಾಲಿದ್ದಾಗ 19 ಶೆಟ್ರು, ಒಂದು ಶೆಟ್ರು ಕುಣ್ಸೋಕ್ಕಾಗಲ್ಲ ನಿಮ್ಮ ಹಿಂದೆ. ಒಂದು ಇವತ್ತು 8 ಆಗ್ಯಾವ, ಒಂದು ಶೆಟ್ರು 19 ಶೆಟ್ರು ಕುಣ್ಸೋಕೆ ಕೂಡ ಆಗಲ್ಲ. 2 ಕೋಟಿ ಟೆಂಡರ್ ಕರೆದ್ರು ಕೂಡ ಟೆಂಡರ್ ಆಗಿತ್ತು ಶೆಟ್ರು, 19 ಶೆಟ್ರು ಟೆಂಡರ್ ಆದ್ರೂ ಕೂಡ ಅದು ಫೈನಾನ್ಸ್ ರಿಲೀಸ್ ಮಾಡಲ್ಲ, ಆ ಶೆಟ್ರು ಕೂಡ ಕುನ್ಸಲ್ಲ. ಅದ್ರ ಜೊತೆಗೆ ಮತ್ತು 6 ಶೆಟ್ರು ಇವತ್ತು ಈ ಕಾದು. ಆದ್ರೆ ನಾನು ಒಂದೇ ಹೇಳ್ತೀನಿ, ಅದಕ್ಕೆ ಎಲ್ಲರಿಗೂ ಟೈಮ್ ಇತ್ತು, ಟೈಮ್ ತಗೊಂಡು ಕೆಲಸ ಮಾಡಿ. ನಾನು ಹೇಳ್ತೀನಿ ಏಪ್ರಿಲ್ ಕುಂದಿರ್ಸ್ಬೇಕಂತ ನಿಮಗೆ ಐತಿ, ಆದ್ರೆ ಮಾರ್ಚ್ 10ಕ್ಕೆ ಕುಂದ್ರಂತ ಕೂರಿಸೋಂಥ ಅವಕಾಶ ನಿಮಗೆ ಬರ್ತೈತಿ. ಯಾಕೆ ಬರ್ತೈತೆ ಅಂತ ಹೇಳ್ತಾ ನೀರು ಹೋಗ್ತಾವ. 50% ನೀರು ಖರ್ಚಾದ್ಮೇಲೆ 50% ಪೀಸ್ ಮಟ್ಟಕ್ಕೆ ಬಂದಾಗ ಅವಾಗ ಇಳಿದು ಓಡಾಡಿ ಕೆಲಸ ಮಾಡ್ಬೋದು. ಅದನ್ನು ಕೂಡ ತಾವು ಯಾಕಂದ್ರೆ ತಾವು ಮಂತ್ರಿ ಇದ್ದೀರ, ತಮಗೆ ಗೊತ್ತಿಲ್ಲ ಅಂದರೆ ಇಂಜಿನಿಯರ್ನ ಕರೆಸಿ, ಇಲ್ಲಿರೋಂಥ ಮುಖಂಡರನ್ನ ಕರೆಸಿ, ಭಾಗದಾಗಿರೋಂಥ ಮುಖಂಡರನ್ನ ಕರೆಸಿ ಡ್ಯಾಮಿನ ಮ್ಯಾಗ ಹೋಗಿ ಏನು ಕೆಲಸ ಮಾಡ್ಬೋದು, ಎಷ್ಟು ದಿನಕ್ಕೆ ಮಾಡ್ಬೋದು, ಅಧಿಕಾರಿಗಳು ತಾವು ನಮ್ಮ ಹಿರಿಯ ಮುಖಂಡರು, ರೈತ ಮುಖಂಡರನ್ನು ಕುಂತು ಪೂರ್ವವಾಗಿ ಮೀಟಿಂಗ್ ಮಾಡಿ ಇಂಜಿನಿಯರ್ ಏನು ಹೇಳ್ತಾರೆ ಆ ಪ್ರಕಾರ ಆದ್ರೂ ಕೂಡ ನಾವು ಮಾಡೋಕೆ ರೆಡಿ ಇದೀವಲ್ಲ. ಸುಮ್ಮನೆ ನೀವು ಹೇಳಿದ್ದೆ ಫೈನಲ್, ನಿಜಾಮ್ರು ಹೇಳಿದ ಫೈನಲ್ ಅಲ್ಲಿ. ಇಲ್ಲಿ ನಿಜಾಮ್ ನಿಮ್ಗೆ ಕೇಳ್ತಾರೆ, ನಾವು ಹೇಳಿದ ಫೈನಲ್ ಹೇಳ್ತಾರೆ. ನಿಜಾಮ್ ಹೇಳಿದ್ರೆ ತಮಗೆ ಯುಗೋ ಬಂದ್ಬಿಟ್ಟೈತೆ ಮಂತ್ರಿಗೆ. ಆ ಯುಗೋದ ಮಾತು ನಾವೆಲ್ಲರೂ ಕೇಳಕ್ಕೆ ತಯಾರಿಲ್ಲ. ಯುಗೋ ನಾನು ಹೇಳಿದ್ದು ನಡಿಬೇಕಂತ ಈಗೋ ಐತೆ ಮನುಷ್ಯಾಗ. ನಾನು ಮಂತ್ರಿ, ನಾನು ಸಲಹೆ ಸಮಿತಿ ಅಧ್ಯಕ್ಷ, ನಾನೊಬ್ಬ ಮಂತ್ರಿ, ನಾನು ಹೇಳಿದ್ ನಡಿಬೇಕಂತ. ನೀವು ಹೇಳಿದ್ ರೈಟ್, ನಡ್ಲಿ, ನಾನು ನಿಂತಿಲ್ಲ. ನಡಿಬೇಕಾದ್ರೂ ಕೂಡ ಅದಕ್ಕಾದ ಸಲಹೆಗಳದಾವೆ, ಸಹಕಾರಗಳದಾವೆ, ಎಲ್ಲರೂ ಸಹಕಾರ ಕೊಡೋಕೆ ರೆಡಿ ಇದೀವಿ. ಅಧಿಕಾರಿಗಳು ನಮಗೆ ಹೇಳ್ತಾರೆ, ನಿಮಗೆ ಹೇಳ್ತಾರೆ. ಆಯ್ತು, ಅಧಿಕಾರಿಗಳು ಕುಂದ್ರಿಸ್ಬಿಡೋಣ, ನೀವು ಹೇಳಿದ್ದು ನಡಿಬೇಕಂತ ನಮ್ಮ ನಡಕ ನಿಮ್ಮ ನಡಕ ಅಧಿಕಾರ ಇದು ಸಂತ ಸರ್ಕಾರದಂದೆಲ್ಲ ಡ್ಯಾಮ್ ಸರ್ಕಾರದ ನೀರು ಬಿಡು, ಸಾರ್ವಜನಿಕರು ಇಲ್ಲಿ ಭೂಮಿ. ನಾವೇನು ಡ್ಯಾಮ್ ಕಿತ್ತಿ ಶೆಟ್ರ್ ಕಿತ್ತಿ ನೀರು ತಗೊಂಡು ಮತ್ತೆ ಸುಗ್ಗಿ ಬೆಳೆಗೆ ಶೆಟ್ರ್ ಕಿತ್ತಬೇಕಂತಿಲ್ಲಲ್ಲ. ಡ್ಯಾಮ್ ಚೆನ್ನಾಗಿದ್ರೆ ನಮಗೆ 10 ಬೆಳೆ ಅಲ್ಲ 100 ಬೆಳೆ ನೀರು ಬರ್ತೈತಿ. ಆದರೆ ನಮಗೆ ಕೂಡ ಸಹಕಾರ ಐತಿ, ನಮಗೂ ಡ್ಯಾಮು ಶೆಟ್ರ್ ಚೆನ್ನಾಗಿರ್ಬೇಕೆಂಬ ಆಸೆ ನಮಗೆ ಭಾವನೆ ಇತ್ತು. ಆದ್ರೆ ಹೇಳಿ ಟೈಮಿಗೆ ಕೆಲಸ ಮಾಡ್ಬೇಕಂತ ನಮ್ಮ ವಿನಂತಿ ಅಷ್ಟೇ.
ಮಾಡ್ತಾರೆ ಬಿಜೆಪಿ ಅಂತ ಅವ್ರದ್ದು ಆರೋಪ.
ಇಲ್ಲಿ ನೋಡಪ್ಪ, ಇದು ನಾನಿರಲಿ ಅವರಿರಲಿ ಇನ್ನೊಬ್ರಿರಲಿ, ನಾವು ರೈತರ ಮೇಲೆ ರಾಜಕಾರಣ ಮಾಡೋದು ಬೇಕಾಗಿಲ್ಲ, ಹೌದಾ? ಇಲ್ಲಿ ಒಬ್ಬ ರೈತ ಹಸ್ತಿಲ್ಲ, ಒಬ್ಬ MLA ಹಸ್ತಿಲ್ಲ, ಒಬ್ಬ MP ಹಸ್ತಿಲ್ಲ, ಒಬ್ಬ BJP ಕಾರ್ಯಕರ್ತ ಗದ್ದೆ ಹಸ್ತಿಲ್ಲ, ಹೌದಲ್ಲ? ಸರ್ವಧರ್ಮದವರು ಸರ್ವ ಪಕ್ಷದಲ್ಲಿ ಗದ್ದೆ ನಾಟಿ ಮಾಡ್ತದ, ಇಲ್ಲಿ ಯಾವ್ದು ಒಂದು ಪಕ್ಷ. ನಮ್ಮ ಆಸೆ ಅವ್ರಿಗೆ ಶೆಟ್ರು ಕುಣಿಸ್ಬಾರ್ದಂತ ನಾವು ಹೇಳ್ತಿಲ್ಲ, ಹೌದಾ? ಕಳಪೆ ಕಾಮಗಾರಿ ಆಗೈತೆ ಅಂತ ಹೇಳ್ತಿಲ್ಲ. ಶೆಟ್ರು ಕುಂದ್ರಸೋದ್ರಿಂದ ಯಾವ ಟೈಮಲ್ಲಿ ಆ ಟೈಮ್ ಕುಂದ್ರಿಸ್ಬೋದು, ಇಷ್ಟು ಟೈಮ್ನಾಗ ನೀರು ಕೊಡ್ರಿ, ಇಲ್ಲಿ ಮಾಡೋಕ್ಕೆ ಕೆಲಸ ಸಿಗಬೇಕು, ಜನ ಗೂಳೆ ಹೋಗ್ತಾರೆ ಕೇಳ್ತೀವಿ. ಇಲ್ಲಿ ಯಾವ ರಾಜಕಾರಣ ಇಲ್ಲ. ನೀರಿನ ಮೇಲೆ ನಾವ್ಯಾಕೆ ರಾಜಕಾರಣ ಮಾಡೋದು 28ಕ್ಕೆ ಐತೆ, ಅವತ್ತು ನೋಡೋಣ ರಾಜಕಾರಣ. ಇವತ್ತು ಜನರ ಪರವಾಗಿ ನಾವು ಹೋರಾಟ. ನಾವು ಸರ್ಕಾರದ ರೈತರಿಗೆ ಯಾಕೆ ನೀರು ಬಿಡಲ್ರಿ? ರೈತರ ಪರ ಸರ್ಕಾರ ಅಲ್ಲ ಇದು. ಈ ಸರ್ಕಾರ ಯಾರಿಗೆ ಐತಿ ಗೊತ್ತಾ? ಇಸ್ಪಟ್ ಆಡೋರಿಗೆ, ಓಶ ಆಡ್ಸೋರಿಗೆ, ಮಣ್ಣು ತುಂಬರಿಗೆ, ಏನ್ರಿ ಲೂಟಿ ಮಾಡೋರಿಗೆ ಈ ಸರ್ಕಾರ ಐತಿ. ಬಡವ್ರ ಪರ ಸರ್ಕಾರ ಇದ್ರೆ ಈ ಸರ್ಕಾರ ಕಳಕಳಿಂದ ರೈತರನ್ನ ಕರೆಸಿ ಪೂರ್ವ ಮೀಟಿಂಗ್ ಮಾಡಿ ನೀರು ಕೊಡೋಂಥ ಕೆಲಸ ಸರ್ಕಾರ ಮಾಡ್ತಿತ್ತು. ಸರ್ಕಾರ ಯಾರ ಸಲುವಾಗಿ ಐತಿ ಅಮ್ಮ ನಿಮಗೆ ಗೊತ್ತೈತಿ. ಬೆಳಗ್ಗೆ ಬೆಳತನ ಉಸುಗೊಡ್ಯಾಕ, ಬೆಳತನ ಇಸ್ಪಟ್ ಆಡಾಕ, ಓಶಿ ಆಡಾಕ, ಜೂಜ್ ಆಡಾಕ, ಹಕ್ಕಿ ಮಾರಾಕ, ಗೋಧಿ ಮಾರಾಕ ಈ ಸರ್ಕಾರ. ಬಡವ್ರ ಪರ ಸರ್ಕಾರ. ಈ ನಾಲ್ಕು ಜನದ ರೈತರು ಕಣ್ಣೀರ್ಲಿ ಹಾಕಿ ನೀರು ಬೇಕು ನೀರು ಬೇಕಂತ ಬೀದಿ ಬೀದಿಯಲ್ಲಿ ಎಳಿತಿದ್ರು. ರೈತರ ಪರವಾಗಿ ಸರ್ಕಾರ ಇದ್ರೆ.
ಸರಿ.